ಹಿಮಾಚಲ ಪ್ರದೇಶದಲ್ಲಿ ಭಾರಿ ಮಳೆ, 453 ರಸ್ತೆಗಳು ಬಂದಾಗಿವೆ, 1700 ಕೋಟಿ ರೂಪಾಯಿ ನಷ್ಟ. ಚಂಡೀಗಢದಲ್ಲಿ ಸೋಮವಾರ ಸಂಜೆಯಿಂದ ಸುರಿಯುತ್ತಿರುವ ಭಾರಿ ಮಳೆಯಿಂದಾಗಿ ಹಿಮಾಚಲ ಪ್ರದೇಶದ ಮಂಡಿ ಜಿಲ್ಲೆಯಾದ್ಯಂತ ವ್ಯಾಪಕ ಭೂಕುಸಿತ ಮತ್ತು ಪ್ರವಾಹ ಉಂಟಾಗಿದೆ. ಕಿರಾತ್ಪುರ ಮನಾಲಿ ರಾಷ್ಟ್ರೀಯ ಹೆದ್ದಾರಿ ಮತ್ತು ಇತರ ಹಲವಾರು ರಸ್ತೆಗಳು ಸ್ಥಗಿತಗೊಂಡಿದ್ದು, ದೈನಂದಿನ ಜೀವನ ಅಸ್ತವ್ಯಸ್ತವಾಗಿದೆ. ರಾಜ್ಯಾದ್ಯಂತ 4 ರಾಷ್ಟ್ರೀಯ ಹೆದ್ದಾರಿಗಳು ಸೇರಿದಂತೆ ಒಟ್ಟು 453 ರಸ್ತೆಗಳು ಮುಚ್ಚಲ್ಪಟ್ಟಿವೆ. ಇದುವರೆಗೂ ಸಂಭವಿಸಿದ ಭೂಕುಸಿತ, ಮೇಘಸ್ಫೋಟಗಳು, ದಿಢೀರ್ ಪ್ರವಾಹಗಳಿಂದ ಒಟ್ಟು 192 ಜನರು ಸಾವನ್ನಪ್ಪಿದ್ದು, 301 ಜನರು ಗಾಯಗೊಂಡಿದ್ದಾರೆ. ದಿಢೀರ್ ಪ್ರವಾಹ ಮತ್ತು ಧಾರಾಕಾರ ಮಳೆಯಿಂದ ಒಟ್ಟು 1753.63 ಕೋಟಿ ರೂಪಾಯಿ ನಷ್ಟ ಉಂಟಾಗಿದೆ. ರಾಜ್ಯ ತುರ್ತು ಕಾರ್ಯಾಚರಣೆ ಕೇಂದ್ರದ ಮಾಹಿತಿ ಪ್ರಕಾರ ಮಂಗಳವಾರ ಬೆಳಗ್ಗೆಯವರೆಗೂ ರಾಜ್ಯಾದ್ಯಂತ 449 ರಸ್ತೆಗಳು ಮತ್ತು 4 ರಾಷ್ಟ್ರೀಯ ಹೆದ್ದಾರಿಗಳು ಸ್ಥಗಿತಗೊಂಡಿವೆ. ಇವುಗಳಲ್ಲಿ ಮಂಡಿ ಜಿಲ್ಲೆಯ 318 ರಸ್ತೆಗಳು ಮತ್ತು 3 ರಾಷ್ಟ್ರೀಯ ಹೆದ್ದಾರಿಗಳು, ಕುಲ್ಲು ಜಿಲ್ಲೆಯ 67 ರಸ್ತೆಗಳು ಮತ್ತು 1 ರಾಷ್ಟ್ರೀಯ ಹೆದ್ದಾರಿಗಳು, ಕಾಂಗ್ರಾ ಜಿಲ್ಲೆಯಲ್ಲಿ 23 ರಸ್ತೆಗಳು, ಸಿರ್ಮೌರ್ ಜಿಲ್ಲೆಯಲ್ಲಿ 22 ರಸ್ತೆಗಳು, ಉನಾ ಜಿಲ್ಲೆಯಲ್ಲಿ 10 ರಸ್ತೆಗಳು, ಬಿಲಾಸ್ಪುರ ಮತ್ತು ಚಂಬಾ ಜಿಲ್ಲೆಗಳಲ್ಲಿ ತಲಾ 4 ಮತ್ತು ಶಿಮ್ಲಾದಲ್ಲಿ 1 ರಸ್ತೆಗಳು ಸೇರಿವೆ. ಹೆಚ್ಚುವರಿಯಾಗಿ 753 ಟ್ರಾನ್ಸ್ಫಾರ್ಮರ್ ಹಾನಿಗೊಳಗಾಗಿ ಮತ್ತು 776 ನೀರು ಸರಬರಾಜು ಯೋಜನೆಗಳು ಅಸ್ತವ್ಯಸ್ತಗೊಂಡಿವೆ. ಲೋಕೋಪಯೋಗಿ ಇಲಾಖೆಗೆ 880 ಕೋಟಿ ರೂಪಾಯಿ ನಷ್ಟ, ನಂತರ ಜಲಶಕ್ತಿ ಇಲಾಖೆಗೆ 618 ಕೋಟಿ ರೂಪಾಯಿ, ತೋಟಗಾರಿಕೆ ವಲಯಕ್ಕೆ 27.43 ಕೋಟಿ ರೂಪಾಯಿ ಮತ್ತು ಕೃಷಿ ವಲಯಕ್ಕೆ 11.45 ಕೋಟಿ ರೂಪಾಯಿ ನಷ್ಟವಾಗಿದೆ. ಭೂಕುಸಿತದಿಂದಾಗಿ ಕಿರಾತ್ಪುರ ಮನಾಲಿ ರಾಷ್ಟ್ರೀಯ ಹೆದ್ದಾರಿಯ ಅನೇಕ ಸ್ಥಳಗಳಲ್ಲಿ ಅಡಚಣೆಯಾಗಿದೆ. ಅಲ್ಲದೆ ಕಟೌಲಾ ಕಮಂಡ ಮೂಲಕ ಪರ್ಯಾಯ ರಸ್ತೆಯು ಇದೇ ರೀತಿಯ ಪರಿಸ್ಥಿತಿಗಳಿಂದಾಗಿ ಅಡಚಣೆಯಾಗಿದೆ. ಈ ಪ್ರಮುಖ ರಸ್ತೆಗಳಲ್ಲದೆ ಕೋಟ್ಲಿ ಮೂಲಕ ಮಂಡಿ ಧರಂಪುರ ಹೆದ್ದಾರಿಯು ಕೈಂಚಿ ಮಾಡ್ ಬಳಿ ನಿರ್ಬಂಧಿಸಲ್ಪಟ್ಟಿದೆ ಮತ್ತು ಮಂಡಿ ಜೋಗಿಂದರ್ ನಗರ ಹೆದ್ದಾರಿಯೂ ಸಹ ದುಸ್ತರವಾಗಿದೆ. ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಹಲವಾರು ಸಂಪರ್ಕ ರಸ್ತೆಗಳು ಭೂಕುಸಿತ ಮತ್ತು ನೀರಿನ ಅಡಚಣೆಯಿಂದ ಬಳಲುತ್ತಿರುವ ಕಾರಣ ಲೊಹಾರ್ಡಿ ಬಳಿಯ ಮಂಡಿ ರೆವಾಲ್ಸರ್ ರಸ್ತೆಯು ಅಡಚಣೆಯಾಗಿದೆ. ಎಡೆಬಿಡದೆ ಸುರಿಯುತ್ತಿರುವ ಮಳೆಯಿಂದಾಗಿ ಬಿಯಾಸ್ ನದಿ ಮತ್ತು ಅದರ ಉಪನದಿಗಳ ತಗ್ಗು ಪ್ರದೇಶಗಳು ಪ್ರವಾಹದ ಅಂಚಿನಲ್ಲಿವೆ. ಮಂಡಿಯ ಬಾಲ್ಹಾ ಪ್ರದೇಶದಲ್ಲಿ ನೀರು ನಿಂತಿರುವುದರಿಂದ ಸಾರ್ವಜನಿಕ ಮತ್ತು ತುರ್ತು ಸೇವೆಗಳ ಸಂಚಾರ ಮತ್ತಷ್ಟು ಜಟಿಲವಾಗಿದೆ.